ಅದು ಎಂದಿಗೂ ತಪ್ಪುಗಳನ್ನು ಮಾಡುವುದಿಲ್ಲ. ಅವನು ಹೊಸದನ್ನು ಪ್ರಯತ್ನಿಸುವುದಿಲ್ಲ. ಎಲ್ಲಾ ದುಃಖದ ಮೂಲ ಈ ಜಗತ್ತು ಅತಿಯಾದ ಆಕರ್ಷಣೆ. ದೇಹದ ಅತ್ಯಂತ ಅಮೂಲ್ಯವಾದ ಭಾಗವೆಂದರೆ ಹೃದಯ. ಎಲ್ಲರೂ ಅಲ್ಲಿರಲು ಅರ್ಹರಲ್ಲ. ತಿಯಾ ಹಕ್ಕಿಯಂತೆ ಕಂಠಪಾಠ ಮಾಡುತ್ತಾಳೆ. ಪ್ರಮುಖ ಪ್ರಮಾಣಪತ್ರಗಳನ್ನು ಸಾಧಿಸುವುದು, ದೊಡ್ಡ ಉದ್ಯೋಗ ಪಡೆಯುವುದನ್ನು ಶಿಕ್ಷಣ ಎನ್ನುವುದಿಲ್ಲ. ಶಿಕ್ಷಣ ಎಂದರೆ ಒಬ್ಬ ವ್ಯಕ್ತಿ ಸಮಾಜದ ಒಳಗಿನ ವಿವೇಕವನ್ನು ತೊಲಗಿಸುವ ಮೂಲಕ ಬದಲಾವಣೆಯನ್ನು ಉತ್ತೇಜಿಸುತ್ತದೆ. ಮಾತಿನಲ್ಲಿ ಕೋಪದ ಪ್ರಮಾಣವು ಆಹಾರದಲ್ಲಿ ಉಪ್ಪಿನಂತೆ ಇರಬೇಕು. ಮಿತವಾಗಿ ರುಚಿಕರ, ಅಧಿಕವಾಗಿ ಹಾನಿಕಾರಕ. ನೀರಿನ ಆಳವು ಮೂಗಿನ ಹತ್ತಿರದಲ್ಲಿದೆ. ನೀವು ಬರುವ ಮೊದಲು ಈಜುವುದನ್ನು ಕಲಿಯಿರಿ. ನನಗೆ ವಿದ್ಯಾವಂತ ತಾಯಿಯನ್ನು ಕೊಡು, ನಾನು ನಿನಗೆ ವಿದ್ಯಾವಂತ ರಾಷ್ಟ್ರವನ್ನು ಕೊಡುತ್ತೇನೆ. ಸಿಕ್ಕಿದ್ದು ತಿಳಿಯದ ಮನುಷ್ಯ ಸ್ಪರ್ಶದಿಂದ ಸಿಕ್ಕಿದನೆಂದು ಭಾವಿಸುತ್ತಾನೆ. ಮಲಗಿರುವ ವ್ಯಕ್ತಿ ಮತ್ತೊಬ್ಬ ಮಲಗಿರುವ ವ್ಯಕ್ತಿಯನ್ನು ಎಬ್ಬಿಸಲು ಸಾಧ್ಯವಿಲ್ಲ. ತೋಳಗಳ ಗುಂಪಿನೊಂದಿಗೆ ಜೀವಿಸಿ. ನೀವು ಬೆಕ್ಕಾಗಿದ್ದರೂ ಸಹ ನೀವು ಒಂದು ದಿನ ಘರ್ಜಿಸಲು ಕಲಿಯುವಿರಿ. ಹಣವು ಜನರನ್ನು ರಾಕ್ಷಸರನ್ನಾಗಿ ಮಾಡುತ್ತದೆ ಮತ್ತೆ ಹಣವು ಜನರನ್ನು ಶ್ರೇಷ್ಠರನ್ನಾಗಿ ಮಾಡುತ್ತದೆ. ನೀವು ಕ್ಷಮಿಸಲು ಸಾಧ್ಯವಾಗದಿದ್ದರೆ ಅವನನ್ನು ಏಕೆ ಪ್ರೀತಿಸಬೇಕು? ಅವನನ್ನು ಅತಿಯಾಗಿ ಪ್ರೀತಿಸುವ ಅವನೊಂದಿಗೆ ಜನರು ಹೆಮ್ಮೆಯನ್ನು ತೋರಿಸುತ್ತಾರೆ. ಮೂರ್ಖನ ಆರಾಧನೆಗಿಂತ ಬುದ್ಧಿವಂತನ ನಿದ್ರೆ ಉತ್ತಮವಾಗಿದೆ.